ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರತ ನೀ ಹೆಂಗ ಇರ್ತಿ, ನಾ ಇಲ್ಲದ ಜೀವ ಹೆಂಗ ಕಳಿತಿ. ಹೊಗ್ಗ ಇವನವನು ಏನ್ ಊರೈತಿ ಅಪ್ಪ ಇದು. ಒಂದರ ಹರಿಯದ ಹುಡುಗಿಯರು ಬಂದು ಚೆಕ್ ಮಾಡಿಸ್ಕೊಂಡು ಹೋಲಿಲ್ಲ ನನ್ನ ಹಣೆ ಬರಕ್ಕ. ಬರೇ ಮುದುಕ್ಯಾರ ಬರ್ತಾವು. ನಂದು ಅಲ್ಲಿ ಮುಟ್ಟು, ನಂದು ಇಲ್ಲಿ ಮುಟ್ಟು, ನಂದು ಅಲ್ಲಿ ಮುಟ್ಟು, ನಂದು ಇಲ್ಲಿ ಮುಟ್ಟು ಅಂತ ಗಂಟು ಬೀಳ್ತಾವು. ಗಂಟು ಬಿದ್ದು ನಾ ಮ್ಯಾಗ ಮಾಡ್ತಾನಂದ್ರ ಇಲ್ಲ, ನನಗೆ ತೆಳಗ ಮಾಡ್ಬೇಕಂತೇಳಿ ಸೊಂಟಕ್ಕ ಮಾಡಿಸ್ಕೊಂಡು ಹೋಗ್ತಾವು. ಅಂದಂಗ ಈ ಅಂಜಲಿ ಎಲ್ಲಿ ಹೋಗಿರ್ಬೇಕು
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ.
ಏಯ್ ಬಾಯಾಗರ ರೊಟ್ಟಿ ತುರುಕ ಅಂಟಿ ಕಣಾತೇನೆ ಏನು ನಿನಗೆ ನೋಡಲ್ಲ, ಹುರುಪಿ ಎದ್ದು ಬರ್ತಿರ್ತೀವಿ, ಅವನೊಂದು ಮಲಗಿಸ್ಬಿಡ್ತಾರ ಇವ್ರು ಮಾಡಿ ಮಾಡಿ ನಮ್ಗೆ. ಮೂಡ ಔಟ್ ಆತ್ ನೋಡ್ ನನಗ. ಎಬಸ್ ಎಬಸ್ ಎಬಸ್ಲಕ್ಕ ಮಾಡದ್ ಮಾಡಿ ಮತ್ ಎಬಸತ್. ಅಂಟಿ ಅಂತ ಅಂಟಿ ಗಂಟು ಮಾರಿ ಅವನ. ಚಳಿ ಚಳಿ ತಾಳಿನು ಚಳಿಯ, ಗಿಳಿಯಲಿ ಬಾಲಿ ಎದೆಯ ದನಿಯ, ನಡುಗುವ ಮೈಯ ನೋಡಿದೆಯ, ರಸಿಕನ ಜೀವ ತುಂಬುವೆಯ ಚಳಿ ಚಳಿ. ಏನ್ರಿ ಡಾಕ್ಟರ್ ನೀವಿಲ್ಲಿ?
ನೋಡ್ರಿ. ನಮಗ ಕರೆದ ಕಟ್ಟಾರಿಲ್ಲ, ತುಳಸಿ ಮೇವ್ ಹಾಕಾರಿಲ್ಲ. ಅಂದಂಗ ನೀ ಏನ್ ಮೊನ್ನೆ ಮಾಡಿಸ್ಕೊಂಡು ಹೋದಕ್ಕೆ ಇವತ್ತು ಬಂದಿಯಲ್ಲ?
ಅದಕ್ಕ ಕುಂದ್ರಸಿ ನೀನು ಮೂಲ್ಯಾಗ ಕುಂದ್ರಾಗ. ಯವ್ವ ನೋಡ್ರ, ಆ ನೋವಿಂದ ಏನ್ ಕೇಳ್ತೀಯೋ ಮಾರಯ್ಯ, ಅವನವನ ಮಾಡಿಸ್ಕೊಂಡೆ ಮಾಡಿಸ್ಕೊಂಡೆ ನಿನ್ನ ಹತ್ರ ಯಾಕಾರ ಮಾಡಿಸ್ಕೊಂಡೆ ಅನ್ನಂಗಾತು. ನನ್ನ ಜೀವ ಸಾಕ್ ಸಾಕಾಗೋಯ್ತು, ಸಾಕ್ ಸಾಕಾಗೋಯ್ತು.
ನಾ ನಿನಗೆ ಮೊದ್ಲ ಹೇಳಿದ್ನಿಲ್ಲ, ನಾ ಮಾಡಿದ್ರ ಸೂಜಿನ ಸ್ವಲ್ಪ ತ್ರಾಸ ಆಕತಿ ಅಂತಂದ್ ಹೇಳಿ.
ಏನಂತ ಜಗತ್ತು ಯಾರು ಮಾಡಿಲ್ಲ, ನೀನ ಒಬ್ಬನ ಮಾಡವ ಸುಂದ್ರ. ಮತ್ತ ಊರಾಗ ಹುಡುಕ್ಯಾರ ನಿನ್ನ ಊರಿಗೊಬ್ಬ ಹನುಮಪ್ಪ ಅಂದಂಗ ನಿನ್ನೊಬ್ಬನ್ ತಂದಿಟ್ಟವ್ರ ಇಲ್ಲಿ. ಏ ಅದ್ರದೇನು ಕೇಳ್ತು ನೋವಿನ ಸಂಬಂಧ. ಅವನವನ ಅವತ್ತು ನೀ ಎಂದ್ ಇಂಜೆಕ್ಷನ್ ನನ್ನ ಮಲಗಿಸಿ ಮಾಡಿಬಿಟ್ಟಿ ನೋಡು, ಆವಾಗ ನೋಡಪ್ಪ ನೀ ಚುಚ್ಚಿದ್ದು ನನಗ್ ಗೊತ್ತಾಗ್ಲಿಲ್ಲ. ಚುಚ್ಚಿ ಏನ್ ಹೊರಗ್ ತೆಗದಿ ನೋಡು, ನಾ ಎಲ್ಲದೇನಂತ ನನಗ ದಿಕ್ಕು ತಿಳಿಲಿಲ್ಲ. ತಿಳಿಲಾರ್ದಕ್ಕ ಆ ಸೂಜಿ ಎಲ್ಲೈತು, ನೀ ಎಲ್ಲದಿಯೋ ದೇವ್ರಿಗೆ ಪ್ರೀತಿಯೋ ಮಾರಯ್ಯ. ಅಟ್ಟ ಅಲ್ಲ, ಮೂಗ್ಲೆ ರಕ್ತನ ಬಂದ್ಬಿಡು ಕೈಯಾಗ.
ನಾ ನಿನಗೆ ಮೊದ್ಲ ಹೇಳಿದ್ನೆ ಇಲ್ಲ, ನಾ ಚುಚ್ಚಿದ್ರ ಸ್ವಲ್ಪ ತ್ರಾಸ ಆಕತಿ.
ಬ್ಯಾತನಪ್ಪ ಒಂದ ಹೇಳು
ಅದ್ರಾಗ ನೀ ನನ್ ಕೊಟ್ಟಾಗ ಮೊದ್ಲೇ ಸಲ ಮಾಡಿಸ್ಕೊಂಡಿ ಸೂಜಿನ, ಅದಕ್ಕ ನೀ ಅದ್ರಾಗ ಬಾಳ ಬಡಿದಾಡ್ತಿ ಮಾಡ ಮುಂದ ಸೂಜಿನ ತಪ್ಪ ತಿಕ್ಕಬೇಡ ಸೂಜಿನ.
ಏನ? ಹೌದ ಪಾಪ, ನೀ ಹಿಡ್ಕೊಂಡಿರ್ತೀಯಲ್ಲ. ಹಾ, ನೀ ಕೌಸನ ಇಟ್ಟು ಬಡಿಬೇಡ, ನೆಟ್ಟ ಹೇಳು.
ಅದಕ್ಕೆ ಸ್ವಲ್ಪ ರಗತ್ ಬಂದಿರ್ಬೇಕು.
ಹಾ, ಇಂಥ ದಿನ ಸರ್ವಿಸ್ ಆಗಿರ್ತಾವ ನನಗ. ಇರ್ಲಿ ಬಿಡು ಮಾವ. ಆದ್ರೆ ಏನೇ ಹೇಳಪ್ಪ, ರಕ್ತ ಬರೋದಷ್ಟಲ್ಲೋ ಆ ರಕ್ತದ ಗೂಡ ಆ ನಿಂದ ಎಣ್ಣೆ ಇರ್ತೈತಲ್ಲ, ಅದು ಸತ ಹೊರಗ ಬಂದ್ಬಿಡ್ತ ನೋಡು.
ಅಲ್ಲ, ಇದು ಪೂರ್ತಿ ಒಳಗ್ ಹೋಗೋ ಮಟ್ಟನ ಇಟ್ಟ ಚುಚ್ಚಿದ್ದೆ, ಅದು ಹೆಂಗ್ ಹೊರಗೆ ಬಂತ ರಗತ?
ಅದು ಮಂಡ ಐತಿ. ಅದೇ ಹೆಂಗ್ ಹೊರ ಬಂತಂದ್ರ ಅದಕ್ಕ ಕೇಳ. ಆದ್ರೆ ಏನೇ ಹೇಳ್ತೇನಪ್ಪ, ನಿನಗ ಒಂದ್ ಮಾತು ಹೇಳ್ತೀನಿ ಕೇಳ. ನೀ ಏನ್ ಮುಂದೆ ಯಾವ್ದ ಹುಡುಗಿಯರಿಗೆ ಇಂಜೆಕ್ಷನ್ ಮಾಡೋಂಗಿದ್ರ ಈ ನಮನಿ ಎಣ್ಣೆ ಬಿಟ್ಟು ಮಾಡಕ್ ಹೋಗ್ಬೇಡ, ಯಾಕಂದ್ರ ಬಾಳ ತ್ರಾಸ ಆಕಿತ್ತು, ತ್ರಾಸ ಆಕಿತಿ.
ಹುಡುಗಿ, ನಿಮ್ಮಂತ ಹರಿಯದ ಹುಡುಗಿಯರಿಗೆ ತ್ರಾಸ ಆಗ್ಬಾರ್ದಂತನ ಕೊಟ್ಟಿರ್ತಾವಲ್ಲ, ಎರಡು ದುಂಡನು ಒಂದು ಉದ್ದಂದ ಗಬಕ್ಕನ ಬ್ಯಾಗ್ ಹಾಕಿ ಬಿಡ್ಬೇಕ.
ಹಾ ಏನೇ ಏನದ ಏನದ ನಿನ್ನ ಅಡ್ನಾಡಿ ಮಸಡಿನ?
ಏ ತಪ್ಪ ತಿಳ್ಕಬೇಡ ಹುಡುಗಿ, ಅದ ದುಂಡನು ಅಂದ್ರ ಗುಳಿಗಿ, ಅವನ ಗಬಕ್ಕನ ನುಂಗಿದೆ ಅಂದ್ರ ನೋವು ಕಡಿಮೆ ಆಕತಿ. ಇನ್ನ ಉದ್ದಂದ ಇರ್ತೈತಲ್ಲ, ಸ್ವಲ್ಪ ಹೊತ್ತು ಬಾಯಾಗ ಇಟ್ಕೊಂಡು ಸೀಪಕ್ಕದನ, ಅವಾಗ ಮನಸ್ಸಿಗೆ ಸಮಾಧಾನ ಆಕತಿ.
ಏನದು ಉದ್ದಂದ್ರ? ಏ ಅದು ಸೀಪು ಬೇಕಲ್ಲ, ಅದು ಚೀಪು ಬೇಕು. ಡಾಕ್ಟರ್ ಆಗಿಯಲ್ಲ, ಎತ್ತಾಗಿ ನೀನು ಅದ ಅಂತ ನಾನು ಇಲ್ಲೇ ಐಕಿನ, ಮತ್ ಬೇರೆದಕ್ಕಿ ಅಲ್ಲ.
ನಮ್ಮ ಕಡೆ ಭಾಷೆನ ಬೇರೆ, ಮತ್ತ ಈಗ ಬೇರೆದಕ್ಕೆಲ್ಲ ಅಂದ್ರ ಗೊತ್ತಾಗಲ್ಲ ಬರ್ತದೆ
ಮತ್ತೆ ಸೀಪು ಬೇಕಂತಿಲ್ಲ, ಚೀಪು ಬೇಕದು.
ಹಿಂಗ.
ಹಾ, ಹಂಗ ಇಟ್ಕೊಂಡ್ ಚುಚ್ಚು ಒಳಗ ಚುಚ್ಚುತ್ತ. ಯಪ್ಪ ಡಾಕ್ಟ್ರ, ನೀ ಇಷ್ಟು ನನ್ನ ಮೇಲೆ ಪ್ರೀತಿ ಇದೆಯಾ ಅಂದ ಮ್ಯಾಗ ನನ್ನ ಇಷ್ಟು ಕಾಳಜಿ ಮಾಡ್ತೀಯ ಅಂದ್ರ ಇನ್ನು ಮುಂದೆ ನಿನಗ ಡಾಕ್ಟರ್ನ ಪಲಿ ಮಮ್ಮ ಅಂತೀನಿ.
ಏ
ಯಾಕ ಏನಾತ ಹಿಡ್ದಂಗಾತ ಅವಂಗೆಲ್ಲ
ನಮ್ಮ ಜಕ್ಕವ್ರ ಮಂಜಾಗ ಅರ್ಧ ಕ್ವಾರ್ಟರ್ ಹೊಡಿಸ್ತಾ ಖುಷಿ ಹಾಕನಲ್ಲ, ಹಂಗ ಆತ್ ನೋಡ್ ನನಗ.
ಹಂಗಾತ. ಏ ಹಂಗಂದ್ರೆ ನಮ್ಮ ಮಾವ ನಿನ್ನ ಮಾತಿನ ಅರ್ಥ
ಹಸಗಂದ್ ಕುಂತ ಹೊಟ್ಟಿಗೆ ಅನ್ನ ಹಾಕದಂಗ ಆತ. ನನಗೂ ನಿನ್ನ ಮ್ಯಾಲೆ ಒಂದು ನಮೂನಿ ಶುರು ಆಗಿಬಿಟ್ಟೈತಿ ಪ್ರೀತಿ.
ಏನು? ಬರೇ ಕೌಸನ ಬಡಿಬೇಡ, ಅವು ಬ್ಯಾರೆ ಬ್ಯಾರೆನ ತಿಳ್ಕೊತಾವು, ಇಲ್ಲಿ ಕೂತಿದ್ದು ಬ್ಯಾರೆ ತಿಳ್ಕೊಂತಾವು.
ಇಲ್ಲಿ
ನೀವು ದಯವಿಟ್ಟು ಹಂಗ ಹೊಡ್ಯಾಕ್ ಹೋಗ್ಬೇಡ.
ಅವ ನಮ್ ಇಲ್ಲಿರೋ ನಮ್ ತಮ್ಮ ಅದನಲ್ಲವ, ಸ್ವಲ್ಪ ಮೊದ್ಲನ ಹಂಗ ಅವ,
ಅದಕ್ಕ ಆ ನಮನಿ ಮಾಡಕತ್ತಾನ ಅಣ್ಣನ. ಈ ನಮನಿ ದಿನ ತಮ್ಮ ಯಾ ನಮನಿ ಇರ್ಲಿ.
ಈಗ ಅಲ್ಲ ಯಾವಾಗ್ಲ ಹಂಗವ. ಅದ್ರಾಗ ಒಂದ ಅದ್ರದ್ದು ಬೆಂಕಿ ಅದು ಹೋರಿ.
ಹೌದಾ? ಹಂಗಾರ ಮತ್ತ್ಯಾಕ್ ತಡ ಮಾಡ್ತೀವಿ? ಶುರು ಮಾಡು. ಅಣ್ಣ ಹೋದರ ತಮ್ಮ ಸಿಗುತ್ತಾನ, ಡೌಟ್ ಏನ ಪಡಬೇಡ್ರು, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಅಣ್ಣ ಹೋದರ ತಮ್ಮ ಸಿಗುತ್ತಾನ, ಡೌಟ್ ಏನ ಪಡಬೇಡ್ರು, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಹೊಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನಾರತವ ಕೂದಲ.
ಅಯ್ಯೋ.
ನಾ ಬರ್ತೇನಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ.
ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತೇನೆಂದರ ತೆರೆದಿಟ್ಟಿರತಾಳ ಇವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣೈಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ನರತವ ಕೂದಲ. ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸೇ ಕತ್ತಾಳ ಈ ಚೋರಿ. ಗೆಜ್ಜೆ ಕಟ್ಟಕೊಂಡ ಹೆಜ್ಜೆಯ ಇಡ್ತಾಳ ನನ್ನ ಅನ್ನುವಂಗ ಸೋಸ್ಲಾರಿ. ಬಡಿವಾರ ಮಾಡ್ತಾಳ ಭರ್ಜೇರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಗಲ್ಲ ನೋಡಿದರ, ಗಲ್ಲ ನೋಡಿದರ ಬೆಲ್ಲ ಕೊಡುವಂಗ ಆಗ್ತೈತಿ ಬಂಗಾರಿ ಹಂಗ ಮಾಡಲಿ. ನಿನ್ನ ಗಲ್ಲ ನೋಡಿದರ ಬೆಲ್ಲ ಕೊಡುವಂಗ ಆಗ್ತೈತಿ ಬಂಗಾರಿ ಹಂಗ ಮಾಡಲಿ. ಕೆಂಪಾನ ಹೆಣ್ಣಿಗೆ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ.
ಮಾರಿಯ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಕೈತಿ ಹೊಳ್ಳೊಳ್ಳಿ, ಕತ್ತಲದಾಗ ಕರ್ಕೊಂಡ ತಿರುಗಿದ್ರ ಪಳ ಪಳ ಹೊಳಿತಾಳೋ ಕೊಳ್ಳಿ. ಬಂದರ ಬಿಸಿಲೈತಿ ಸಿಹಿ ಗಾಳಿ, ಹತ್ತಿರ ಬಂದಂಗ ತಂಗಾಳಿ, ಇಟ್ಟಂಗ ಗನ್ನ ಕರಿಕವಳಿ, ಮಾಡಲಂಗ ಐಕಿ ಮ್ಯಾಲ ನಾದಾಳಿ. ಗದ್ದ ನೋಡಿದರ ಗದ್ದ ನೋಡಿದರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹಂಗ ಮಾಡಲಿ. ನಿನ್ನ ಗದ್ದ ನೋಡಿದರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹಂಗ ಮಾಡಲಿ. ಕೆಂಪಾನ ಹೆಣ್ಣಿಕಿ ನೆತ್ತಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪೋ ವಾಟಿಕ ಶಾಂಪೋ ಹಚ್ಚಿ ತೊಳೆದಳ ಇಲ್ಕಂದ ನರಕವ ಕೂದಲ.
ಇವತ್ತು ಮುಗಿತೈತಿಲ್ಲ ಮಾಡಿದ್ದೆ ನಾ ಶಾಂಪೂ. ಎಲ್ಲಾರು ಮತ್ ಮನೆಗೆ ತೊಳ್ಕೊಂಡು ಬಂದ್ರ ಮಾಡಿದ್ದೆ. ಯಾರ್ಯಾರು ತೊಳ್ಕೊಂಡು ಬಂದಿರಿ? ಯಾರಿಗೆಲ್ಲ
ಎಲ್ಲಾರು ತೊಳ್ಕೊಂಬಂದಾರ ಬಾ.
ಎಲ್ಲ ತೊಳ್ಕೊಂಡ್ರಿ? ಆ ನಮೂನಿ ನರಕತೈತಿ ಏನು ಕೂದ್ಲು.
ಯವ್ವ ಮಗಳ ಅಂಜಲಿ, ಎಲ್ಲಿದೀವ ಯವ್ವ? ಅವನವನ್ ಹುಡ್ಕ ಕುಂತ ಎತ್ತ ಕೊಣಿತಿಮ್ಗಿಯಿಂದ ಹಿರೇಮಳ್ಳಿ ದಾರಿ ಆಸಿ ಬಂದ್ಯಾ, ಎಲ್ಲಿ ಕಾಣಕೊಲ್ಲಿ ಯವ್ವ ಮಗಳ ಅಂಜಲಿ, ಎಲ್ಲಿದೀವ ತಾಯಿ? ಏ ತಮ್ಮ, ನನ್ನ ಮಗಳನ್ನ ಎಲ್ಲಾರ ನೋಡಿದ್ರೇನಿಲ್ಲಿ? ಎಲ್ಲಾರ ಕಾಣಕ್ ವಲ್ಲೋ ಯಪ್ಪ ಈಕಿ. ಇಲ್ಲಿ ಯಾರ ನಿಂತಾರ ಕೇಳೇ ಬಿಡಂತಡಿ. ಏ ತಮ್ಮ ಡಾಕ್ಟ್ರ, ನನ್ನ ಮಗಳನ್ನ ಎಲ್ಲಾರ ನೋಡಿದೇನಪ್ಪ?
ಏ ಚಿಲ್ಲರ್ಲಿ ಮುಂದೆ ಹೋಗೋ ಮರಯ.
ತಗಳಪ್ಪ, ಇವನ ಚಿಲ್ಲರ್ ನನ್ನ ಮಗ ಅದಾನ, ನನಗ ಚಿಲ್ಲರ ಇಲ್ಲ ಅಂತಾನ. ಏ ಮಗನ, ದಾರಿ ಬಿಟ್ಟು ನಿಲ್ಲ ನಿಮ್ಮ ಮೌನ.
ಏ ಇವ ಯಾವ ಲೇ ಅಪ್ಪ, ಸಿಕ್ ಟೈಮ್ನಾಗ ಸಮಾಧಾನ ಮಾಡ್ಕೋಬೇಕಂತ ಬಂದ್ರ ನಿಮ್ಮಂತವ್ರ ಕಾಟ್ ಭಾಳ ಆತ್ಪ ನಮಗ. ತಲೆ ಕೆಡಿಸ್ಬೇಡ ಹೋಗಲೇ ಹುಡುಗ.
ಎಲ್ಲ ಮಗನ, ಈ ಕುಲಕರ್ಣಿ ಎದುರಿಗೆ ಬಾಲ ಬಿಸ್ತೀನ ಮಗನ? ಮಾಡ್ತೀನಿ ತಡೀಲಿ ಮಗನ ನಿನಗ. ಪೊಲೀಸರು ಬಂದ್ರು ಪೊಲೀಸ್ರ.
ಏ ತೆಗಿಯ ನಿನ್ನವನ.
ನಾ ನಿಮ್ಮ ಮೌನ.
ಇನ್ನ ಬಂದ. ಏ ಡಾಕ್ಟ್ರ, 2 ದಿನ ಆಗಿಲ್ಲ, ನನ್ನ ಮಗಳನ್ನ ಆಲೆ ಕರ್ಕೊಂಡು ಹೋಗಿ ವಾರಿಗೆ ಕಡ್ಡಿ ಗೀರೇ ಬಿಟ್ಟಿಯಲ್ಲೇ ಮರಯ.
ತಪ್ಪು ತಿಳ್ಕೊಬ್ಯಾಡ್ರಿ ಕುಲಕರ್ಣಿ ಅವ್ರ, ನಿಮ್ ಮಗಳ ಹೊಟ್ಟೆ ಕೆಟ್ಟೈತಿ ಅಂತ ಹೇಳಿ ನಡುಲ ಬಿಗ್ ಚರ್ಗಿ ತಗೊಂಡ್ ಹೋಗ್ಯಾಳ. ಅಲ್ಲೇ ನಮ್ ಚೌಡದ್ರ ನಾಗಣ್ಣನ ಮಗ ಗುಳೆ ದನ ಮೇಸಕ್ ಹೋಗ್ಯಾನ. ಈಕಿ ಕುಂತ ಹೇಳ ಮುಂದ ತಲೆ ಚಕ್ರ ಬಂದ್ ಬಿದ್ಬಿಟ್ಟಾಳ.
ಸುಳ್ಳು ಹೇಳಕೋತ ಏ ಎಲ್ಲ ಸುಳ್ರಿ.
ಅವಾಗ ಅವ ನನಗ್ ಫೋನ್ ಹಚ್ಚಿದ, ಡಾಕ್ಟ್ರ ಹಿಂಗಾಗೈತ್ರಿ ಬರ್ರಿ ಅಂತಂದ್ ಹೇಳಿ. ಅದ್ರಾಗ ನೀವು ನಮ್ಮ ಮನೆ ಕೊಟ್ಟು ದೇವ್ರ ಇದ್ದಂಗ, ನಿಮ್ ಮಗಳಿಗೆ ತ್ರಾಸ ಆಗೈತಿ ಅಂದ್ರ ನಾನು ಜೀವ ತಡಿತಿದ್ದೇನಪ್ಪ, ಯಜ್ಞ ಬಿಜ್ಞ ಅಂತ ಓಡಿ ಹೋಗಿ ಟ್ರೀಟ್ಮೆಂಟ್ ಕೊಡಾಕತ್ತಿದ್ದೆ. ಅಟ್ರ ನೀ ಬಂದ್ ನೋಡು.
ಅನ್ಕೊಂಡೆ ನನ್ನ ಮಗಳ ಇದ್ದಂಗ ಅಂತ.
ಯಪ್ಪ, ಏ ಯಪ್ಪ,
ಯಾಕ ಮಗಳ ಅಳಬೇಡ.
ನೀ ತಿಳ್ಕೊಂಡಂಗ ನಾವಿನ್ನು ಏನು ಮಾಡಿಲ್ಲ ಯಪ್ಪ, ಇನ್ನು ಏನು ಮಾಡಿಲ್ಲ. ಅಂದ್ರ ನಿನ್ನ ಮ್ಯಾಲೆ ಆಣಿ ಮಾಡಿ ಹೇಳ್ತ.
ಏ ಡಾಕ್ಟ್ರ, ದೇವರಾಗಿ ಬಂದ ನನ್ನ ಮಗಳನ್ನ ಕಾಪಾಡಿದಪ್ಪ ಯಪ್ಪ.
ಜೀವ ಉಳ್ಸೋದ ನಮ್ ಕರ್ತವ್ಯ ರೀ ಕುಲಕರ್ಣಿ ಅವ್ರ.
ಮಾತ್ರ ಬರೋದು.
ಏ ಕುಲಕರ್ಣಿ ಮಗಳ ಅಂಜಲಿ ಬಾರ ಎಂದ ಸಂಜೆ, ಕುಲಕರ್ಣಿ ಮಗಳ ಬಾರ ಎಂದ ಸಂಜೆ, ಇವತ್ತು ರಾತ್ರಿ ಪುರಾಣದವರ ಮನೆ ಮುಂದ ಮಾಡನು ಮಜಾ, ಇವತ್ತು ರಾತ್ರಿ ಪುರಾಣದವರ ಮನೆ ಮುಂದ ಮಾಡನು ಮಜಾ. ಮ್ಯಾಗ ಬಿದ್ರು ಅಷ್ಟ, ಕೆಳಗ ಬಿದ್ರು ಅಷ್ಟ, ನನಗ ಇಲ್ಲ ಕಷ್ಟ, ನಿನಗ ನೋಡ ಕಷ್ಟ. ಏ ಮಾವನ ಮಗಳ ಅಂಜಲಿ ಬಾರ ಎಂದ ಸಂಜೆ, ಇವತ್ತು ರಾತ್ರಿ ಪುರಾಣದವರ ಮನೆ ಮುಂದ ಮಾಡನು ಮಜಾ. ಅಲ್ರಿ ಅವರ ತಂದೆ ಮಗಳು ಇಬ್ಬರು ಸೇರ್ಕೊಂಡು ಏನ್ ಮುಂಜಾನೆ ವಾಕಿಂಗ್ ಬಂದಿರೇನೆ?
ಇಲ್ಲ, ಅಡ್ಡಾಡಕ್ ಬಂದಿದ್ಯಾ? ಅಲ್ಲಲೇ ಬಚ್ಚ, ಇವರು ನಮ್ಮೂರಿಗೆ ಹೊಸ್ದಾಗಿ ಬಂದಿರೋ RMP doctor ಸತ್ಯ ಅಂತ ನಮ್ಮ ಮನ್ಯಾಗ ಬಾಡಿಗೆ ಅದಾರ. ಹೌದು, ನೀನೇನು ಇಲ್ಲಿ ಚೀಲದಾಗ ಕೈಯಾಗ ಸಾಮಾನ?
ಏನ್ ಮಾಡೋದ್ರಿ ಮಾವ್ರ, ಈ ಹಾಳಾದ ಕೆಬಿ ಅವ್ರೆ ಒಮ್ಮೆ ಸಿಂಗಲ್ ಪೇಸ್ ಒಮ್ಮೆ ತ್ರೀ ಪೇಸ್ ಕೊಡೋದ್ರಿಂದ ನಮ್ಮ ಕಿರಣಿ ಮೋಟರ್ ಸುಟ್ಟು ಹೋಗ್ಬಿಟ್ಟೈತೆ. ಅದಕ್ಕ ಅವನ್ನೆಲ್ಲ ಉಚ್ಚಿ ನಮ್ ಸುರೇಶ್ ಮಿಸ್ತ್ರಿ ಅಂತ ತಗೊಂಡ್ ಹೊಂಟಿದ್ದೆ.
ಏ ಬಚ್ಚ, ಯಾವಾಗ ನೋಡಿದ್ರೆ ನಿಂದ ಇದ ಹಣೆ ಬರಾತ್ ನೋಡು. ಅದಕ್ಕ ಹೇಳದ, ಮೊದಲ ನಿಂದು ಸಾಣದ ತಗೋಪ ದ್ವಾಡ್ದ.
ಏಯಪ್ಪ, ಈಗ ಏನ ಅಂದಿಲ್ಲಪ್ಪ, ಅದೇನ ಬೀಸದ ಅಂದಿ, ಅದು ಓಕೆ. ಆದ್ರೆ ಇದು ಸಣ್ಣದು, ಇದು ದೊಡ್ಡದು, ಇದು ಏನಪ್ಪ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗ, ಏನದ್ರ ಮಾತಿನ ಅರ್ಥ?
ಅಷ್ಟು ಗೊತ್ತಾಗ್ಲಿಲ್ಲ ಅಂಜಲಿ. ಮತ್ತೆ ಹೇಳಿದ್ದ ಸಣ್ಣದ ಅಂದ್ರ ಜ್ವಾಳದ್, ದೊಡ್ಡದ ಅಂದ್ರ ಗೊಂಜಾಳದ್. ಮುಂಜಾನೆ ನಮ್ಮ ಬಳ್ಳಾರಿ ಹೇಮಣ್ಣ ಮಾವನಂತೆ ಕೇಳಿ ಗಿರಣಿದ್ ಓಟು ಹೇಳ್ತಾನ ನಿನಗ.
ಅಯ್ಯಯ್ಯಪ್ಪ, ಏಯಪ್ಪ, ಮತ್ ಹಿಂಗ ಕೌಸನಾಗಿಟ್ಟು ಬಡಿಬೇಡ ಯಪ್ಪ. ನಾ ಇನ್ನ ಸಣ್ಣಕ್ಕಿದೀನಿ, ನನಗಿನ್ನ ಏನು ತಿಳಿಯಂಗಿಲ್ಲ ಯಪ್ಪ, ನನಗಿನ್ನ ಏನು ಗೊತ್ತಾಗಲ್ಲ.
ಅಂದಂಗ ಬಸ್ಸವ್ರ ಕರೆಂಟ್ ಹೋದ್ರೆ ಹೆಂಗ್ ಮಾಡ್ತೀರಿ ಗಿರಣಿನ?
ಕರೆಂಟ್ ಹೋದ್ರೆ ನಮ್ಮ ಸಿದ್ದಪ್ಪ ಕಾಕನಂಗ್ ಮಾಡ್ರೇನ್ರಿ ಇವತ್ತು ಕರೆಂಟ್ ಅಲ್ಲಿ ನಾಳೆ ಬರ್ರಿ ಅಂತ ಮಾಡಾಕ? ನಮ್ದು ಜನ್ರೇಟ್ ಐತಪ್ಪ, ಜನ್ರೇಟ್. ಅದನ್ನ ಹಚ್ಚಿ ಚಾಲೂ ಮಾಡಿ ಬೀಸ್ ಕಳಿಸ್ತೇವೆ.
ಏ
ಅಷ್ಟ ಸುಲಭ ಮಾಡ್ರೇನ್ರಿ ಬಸ್ಸನ್ನ?
ಏ ಮಗನ ಬಚ್ಚ, ಅದಕ್ಕ ಹೇಳದ, ಸಿಕ್ಕ ಚಾನ್ಸ್ನ್ಯಾಗ ಅವನವನ ಸಿಕ್ಕತ್ ಅಂತಂದ್ ಕಬರ್ಗೆಟ್ಟ ಚಲೋ ಮಾಡಿದ್ದ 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 ಮಾಡಿದ್ರ 3 ತಿಂಗಳು ಬರೋ ಮಷಿನ್ 3 ದಿನಾನು ಬರಂಗಿಲ್ಲ ತಮ್ಮ.
ಎಲ್ಲಾ ಮಗನ ಮಾವ, ಡಾಕ್ಟರ್ ಚಲೋ ಅದಾನ ಅಂತ ಹೇಳಿ ಅವಂಗ ನೌಕರಿ ಬೇರೆ ಐತಿ, ಭಾಳ ಚಂದ ಅದಾನ, ಬೆಳಗದಾನ ಅಂತ ಹೇಳಿ ನಿನ್ನ ಮಗಳು ಏನ್ರ ಕೊಡಾಕ ಅವಂಗ ಪ್ಲಾನ್ ಮಾಡಿದಿ ಅಂದ್ರ ಮಗನ, ನಿನ್ನ ಹೆಣನ ಗೂಟಕ್ಕೆ ಬಡ್ದು ನಿನ್ನ ಮಗಳನ್ನ ಓಡ್ಸ್ಕೊಂಡು ಹೋಗಿ ಮದುವೆ ಮಾಡ್ತಾನೆ ಮಗನ.
ಏ ಮಾಮ, ಅಲ್ಲ ಮಾಮ, ಏನೇ ಯೋಚನೆ ಮಾಡಕತ್ತಿಲ್ಲ, ಏನದು ಯೋಚನೆ ಮಾಡಕತ್ತಿದ್ದು? ಏನ್ ಹೆಂಗ್ಯಾಕ ಬೆದರ್ ನಿಂತು ಗೊಂಬೆ ನಿಂತಂಗ ನಿಂತಿಯೋ, ಏನಾತ ಹೇಳ.
ಯವ್ವ ಮಗಳ, ಇತ್ತಿತ್ತಲಾಗ ನಿಮ್ಮ ಮಾವಗ ಕುದ್ದವನು ಬ್ಯಾನ್ ಸ್ಟಾರ್ಟ್ ಆಗೈತಿವಾ, ಅದಕ್ಕ ಹಿಂಗ ಗರ ಬಡದ್ರಂಗ ನಿಂತಾನ. ಡಾಕ್ಟ್ರ ಹಿಂಗ ನಿಂತಾನ ಯಾಕಂತ ನೋಡಿ ಸ್ವಲ್ಪ ಒಳಗ್ ಕರ್ಕೊಂಡು ಚೆಕ್ ಮಾಡ್ರಿ ಅವನ್ನ.
ಏ ಅಲ್ಲಿ ಅಂಜಲಿ ಅಂತೇಕ ಒಂದ್ ಆಯುರ್ವೇದಿಕ್ ಔಷಧಿ ಐತಿ, ಅದನ್ನ ತಗಲಿ ಸರಳಕತಿ.
ಮಾವ, ನನಗ ಗುದ್ದವನ ಬ್ಯಾನಿ ಬಂದಿರೋದು ಕರೆ ಐತಿ, ಆದ್ರೆ ಈ ಡಾಕ್ಟ್ರ ಇವೇನ್ ನನ್ನ ವಾಶ್ ಮಾಡೋದು ಬೇಡ.
ಪಕ್ಕ ಅದ.
ಇಲ್ಲದಾಳಲ್ಲ, ಇತ್ತ ಬಾ,
ಏ ಯಾಕ?
ಇತ್ತ ಬಾ, ಈಕೆ ಕೊಡ್ತಾಳ ಔಷಧಿ ಈಕೆ ಅಂತ ಕೈತಿ, ಅದನ್ನ ತಗಂದೆ ಅಂದ್ರೆ ಫುಲ್ ಆರಾಮಕ್ಕನಿ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಸರಳ ಇಲ್ಲಿಂದ ಜಾಗ ಖಾಲಿ ಮಾಡ್ರಿ.
ಅಕ್ಕಿದೇನು ಬಸ್ಯ, ಅಕ್ಕಿದೇನು ಮಾಡ್ತಿಲಿ?
ಓ
ನಂದು ತಗ ಬಾಳ ಪವರ್ ಐತಿ ಅದ್ರಾಗ.
ಹೋಗಲೇ ಮರಯ, ನಿಂದ್ಯಾ ಪವರ್ ಐತ್ಲಿ? ಅವು ಅಂತವೆಲ್ಲ ನಡೆಯಂಗಿಲ್ಲ ನಮಗ. ಪವರ್ ಇದ್ದಿದ್ವು ಏನೇ ಇದ್ರು ಸೈಲೆಂಟ್ ಆಗಿ ಮಾಡವು, ಅಷ್ಟಿದ್ರೆ ಸಾಕ್ ನಮಗೆ.
ಏ ಮಗನ, ನೀನ ಆಯುರ್ವೇದಿಕರ ತಗ, ಇಲ್ಲ ನಮ್ಮ ಡಾಕ್ಟರ್ ಇಂಗ್ಲಿಷ್ ಮೆಡಿಸನ್ನರ ತಗ, ಅವೇನ ನೀನು ಒಂದಿಲ್ಲ ಆ ಹೂ ಅಂತ ಅನ್ನವ, ಅವನ್ನರ ತಗೊಂಡು ಒಟ್ಟ ಆರಾಮಾಗ. ಏನಂತೀವ ಮಗಳ?
ಹೌದು ಯಪ್ಪ, ಹೌದು ಯಪ್ಪ, ನೀನು ಮನಿ ಕಡೆ ನಡಿ. ನಾನು ಈ ಡಾಕ್ಟರ್ಗ ಹೇಳಿ ಇವನ್ನ ನಮ್ಮ ಮಾವನ್ ಕರ್ಕೊಂಡು ದೊಡ್ಡದ ಗಿಡಮೂಲಿಕೆ ಆಯುರ್ವೇದಿಕ್ ಔಷಧ ಐತಲ್ಲ, ಆ ಗಿಡ ತೋರಿಸ್ಕೊಂಡು ಮನಿಗ್ ಬರ್ತೀನಿ. ನೀ ನಡೆದು ಬಿಡಿ, ನಾ ಡಾಕ್ಟರ್ನ ಕರ್ಕೊಂಡು.
ಏ ನಿಮ್ಮ ಮೌನ ನಡಿ ಆ ಮನಿ ಕಡೆ ಹತ್ತಾಗ.
ಈಗ ಇಲ್ಲಿ ನಮ್ಮ ಗೌಡ್ರ ಕಾರ್ತಿಕ ಇಲ್ಲ ನಮ್ಮ ಎಲ್ಲೋ ಜನ ಇದ್ರ ಕೊಣತಿಮ್ಗೆ ಕರ್ಕೊಂಡ್ ಹೋಗ್ತಾರ. ಮೊದಲ ಮನಿ ಕಡೆ ಹೋಗೋಣ ನಡಿ.
ಏ ನಿಮ್ಮವನ ಯಾರು ಕರ್ಕೊಂಡು ಹೋಗ್ತಾರ? ಅದು ನಿನ್ನ ಮಗಳು ಮುಟ್ಟಾಕ ಧೈರ್ಯ ಬೇಕೋ, ಧೈರ್ಯ ಬೇಕ. ಏ ಯಪ್ಪ ಬರಮ್ಮಮ್ಮ ಬ
ಓ ಯಾಕ
ಏ ನಿಮ್ಮವನ,
ತಾಡಿಯಾ ನಿಮ್ಮವನ ಏನ ಆತ್ರದಾಗ ಹುಡ್ದರತೆ ಮಾಡ್ತೀನಿ ಸುಮ್ಮನಿದ್ರ ಹೇಳ ಮಟ ಬರ ನಿಮ್ಮವನ ಬಾಯಿ
ಏ ನೀ ಬಗಲಾಗೆ ಕುಂದ್ರಸ್ಕಂತಿ ಅನ್ನಂಗ್ ಕರಿತೀಯಲ್ಲ.
ಬಾರ ಇಲ್ಲಿ ಮಮ್ಮ. ಯಪ್ಪ ಇರೋದು ಒಬ್ಬನ ಮಾವ, ಇವ ನೋಡಿದ್ರ ಮೊದ್ಲ ಸಣ್ಣ ಆಗೇನ, ಇವನಿಗೆ ಏನಾರ ಹೆಚ್ಚು ಕಮ್ಮಿ ಆತಂದ್ರ ನಾ ಯಾರಿಗೆ ಮಾವ ಅಲ್ಲೋ ಯಪ್ಪ.
ಏ ನಿಮ್ಮವನ ಮುಚ್ಚ ಬಾಯಿ, ಚಾರ್ಚಿ ಆಕಳ ಮುಚ್ಚ
ಇರಕ್ ಒಬ್ಬನ ಮಾವನ್ ಬಿಟ್ಟು ಯಾರಿಗ್ ಮಾವ ಅಲ್ಲೋ ಯಪ್ಪ. ಈ ಊರ ನಾ ಹೆಂಗ ಬದುಕ್ಲೋ ಯಪ್ಪ, ನಮ್ಮ ಮಾವನ್ ಬಿಟ್ಟು ನಾ ಹೆಂಗಿರ್ಲೋ ಯಪ್ಪ.
ಮುಚ್ಚ ನಿಮ್ಮವನ ಬಾಯಿ. ಜರ್ಸಿ ಆಕಳ ಅಂಬಾ ಅಂತ ಬಾಯಿ ತೆಗ್ದಂಗ್ ತೆಗಿತೀಯಲ್ಲ, ಅವ ಇನ್ನು ಏನು ಮ್ಯಾಕ್ ಹೋಗಿಲ್ಲ, ಇಲ್ಲೇ ಅದಾನ. ಏ ಬಚ್ಚ, ನಿನಗ ಆರಾಮ ಆಗ್ಬೇಕನ್ನೋದ ಇತ್ತಂದ್ರ ನಾ ಮನ್ಯಾಗಿದ್ದ ಬಾ, ಅವಾಗ ಔಷಧಿ ಕೊಟ್ಟೆ ಕಳಿಸುವಂತೆ ಅಂತ ಮಗಳ, ಮನಿ ಕಡೆ ಹೋಗೋಣ ನಡಿ.
ಮಮ್ಮ ನೀ ಚಿಂತೆ ಮಾಡ್ಬೇಡ, ಮೈ ಹುನಾ ತು ಆ ಆ ಅಲ್ಲೇ ನಮ್ಮ ಅಪ್ಪ ಇರ್ಲಾರ್ದಾಗ ಹಿಂಗೊಂದು ಸೊನ್ನೆ ಮಾಡಿ ಹೇಳ್ತೀನಿ ಅಂತ ಗಿಡ ಮೂಲಿಕೆ ಔಷಧಿನ ತಿಮ್ಮಾಪುರ ದಾರಿಗೆ ಕರ್ಕೊಂಡು ಹೋಗ್ಕನ, ನನ್ನ ಕಡೆ ಇರ್ಲಿಕ್ಕ ಅವನ ಕೊಡಿಸ್ತಾನ ನಿನ್ಗೆ ಔಷಧಿ, ನೀ ಚಿಂತೆ ಮಾಡ್ಬೇಡ.
ಓ ಅಲ್ಲ, ನಾ ಅಲ್ಲೇ ಬರ್ತೀನಿ, ಕದ ತೆಗ್ದಿದ್ದ ಇಡು.
ನಾ ಇನ್ನು ಹೋಗಿ ಬರ್ಲ್ಯಾ? ಅವು ಕುಲ್ಲಾನು ಇಟ್ಟಿರ್ತಾನ ನಿನ್ನ ಸಂಬಂಧ. ನಾ ಇಡ್ಲಿಕ್ಕದ್ರ ಅಲ್ಲಿ ಮುಂದೆ ಕೂತ ನಮ್ಮ ಅಣ್ಣಾರ ಇಟ್ಟಿರ್ತಾನ,
ಚಿಲ್ಕ ಹಾಕಿದೆ ಅಂದ್ರೆ ನಾ ಕದ ಬಡ್ದು ಬಡ್ದು ಹೊಳ್ ಬರಂಗ ಆಗ್ಬಾರ್ದು.
ಇಲ್ಲ ಜಾಡ್ಸಿ ವಾದ್ದು
ವಾದ್ನ್ಯಾ ಮುರಿತಂದ್ರ ನಿಮ್ಮಪ್ಪ
ನಾ ಹೋಗಿ ಬರ್ಲಿ.
ಹೋಗಿ ಬಾ.
ಈ ಪ್ರೀತಿ ಐತಿ ಘೋರ, ಪ್ರೀತಿಯಲ್ಲೇ ನೀನು ಕುಬೇರ, ಸಿರಿತನವು ನಿನ್ನಿಂದ ದೂರ, ಯಾರ ಮಾತ ಕೇಳಿದೆ ನನ್ನ ಮರತಿ, ಸಾಕಾಗೋಯ್ತು ಗೆಳೆಯ ನಿನಗ ನನ್ನ ಪ್ರೀತಿ, ಯಾರ ಮಾತ ಕೇಳಿದೆ ನನ್ನ ಮರತಿ, ಸಾಕಾಗೋಯ್ತು ಗೆಳೆಯ ನಿನಗ ನನ್ನ ಪ್ರೀತಿ, ಈ ಪ್ರೀತಿ ಐತಿ ಘೋರ, ಪ್ರೀತಿಯಲ್ಲೇ ನೀನು.
ಏ ನಿಮ್ಮವನ ನಡಿ, ಆ ಮನಿ ಕಡೆ ಹೋಗೋಣ.
ಮನೆ ಕಡೆನ ಹೋಗೋಣ ಯಪ್ಪ.
ನಮ್ಮ ಡಂಬೂರ್ ಮತ್ತು ಹುಡುಗರ ಚಾಳಿ ಮೊದ್ಲ ಸರಿ ಇಲ್ಲ, ಮಾತ್ ಎತ್ತಿದ್ರ ಸಾಕ ಕೊಣತಿಮ್ಗೆ ಸಿರ್ಸಿನ ಅಂತಾರ.
ಯಪ್ಪ ಹಂಗಾದ್ರ ನಾವೊಂದ್ ಜಿಜ್ಜಿ ಕಟ್ಟಿ ಒಂದ್ ಹಾಡು ಹೇಳ್ತೀನಿ, ಅದು ಯಾವ ಭಾಷೆದಂತ ಅವ್ರು ಹೇಳಕ ಚೌತತ್ತಿನ.
ಬೇಡ, ನಮ್ಮ ಹುಡ್ರಿಗೆ ಭಾಷೆ ಎಲ್ಲ ಬರಂಗಿಲ್ಲ, ಏನ ಇದ್ರ ಕರ್ಕೊಂಡ್ ಹೋಗೋದು ಒಂದ ಬರ್ತೈತಿ,
ಏ ಯಪ್ಪ ನಾ ಹೇಳ್ತೀನಿ ಕೇಳು ಯಪ್ಪ, ಒಂದೀಟ ಕೇಳ ನನ್ನ ಮಾತು, ನೀವು ಅಲ್ಲ
ಏ
ಆಗದಿಲ್ಲ. ಮನಿ ಕಡೆ ಹೋಗೋಣ ನಡಿ ಈಗ.
ಬ್ಯಾಡ ಒಂದೀಟ.
ಅಲ್ಲ ಕುಲಕರ್ಣಿ, ಕೊಂಡ್ತಿಂಗಿ ಮಠ ಕರ್ಕೊಂಡ್ ಹೋಗ್ ಸುಮ್ಮನೆ ರೊಕ್ಕ ಖರ್ಚು. ಕೊಂಡ್ತಿಂಗಿ ಹುಡುಗ ನಾ ಇಲ್ಲಿಲ್ಲನಪ್ಪ, ನಾ ಎಲ್ಲಾ ಸರಿ ಮಾಡ್ಕೊಂಡ್ ಬರ್ತಾನೆ, ನೀವು ಹೋಗ.
ಅಯ್ಯಯ್ಯ ಅಯ್ಯಯ್ಯ ಬಾರ ಬಾರ, ಅವನವನು ಇಬ್ಬಿಬ್ರು ರೆಡಿ ಅದಾರ, ನಾ ಇನ್ನು ಬರ್ತೀನಿ.
ಡಾಕ್ಟರ್ ಸತ್ಯನ ಪಾತ್ರಕ್ಕೆ ಪ್ರಶಾಂತ್ ಕಿಳಿಕೆತ್ರಿ ಅವರು 1001 ರೂಪಾಯಿ ದೇಣಿಗೆಯನ್ನ ನೀಡಿರುತ್ತಾರೆ.
ಬಸ್ಯ, ಆ ಪ್ರಶಾಂತ್ ಅಣ್ಣಗೆ thanks ಪಾ ಪ್ರಶಾಂತ್ ಅಣ್ಣ. ಆ ಬಸ್ಯ, ನಿನಗೆ ಕಿವ್ಯಾಗ ಅಂಜಲಿ ಏನ ಹೇಳಿ ಹೋದ್ಲಲ್ಲ, ಏನದು?
ಆಕಿ ಏನ್ ಹೇಳಿದ್ ಗೊತ್ತಲ್ಲಿ? ಮೊದ್ಲ ನಿನ್ನ ಮರ್ಡರ್ ಮಾಡ್ಬೇಕಂತ, ಆಮೇಲೆ ನಾನು ಮದುವೆ ಮಾಡ್ಕಂತ ಅಂತ. ಹೆಂಗ ಚುಚ್ಕೊಂಡ್ ಬಿಡ್ಲಿ ಈಗ?
ಆಕಿ ನನ್ ಕಿವ್ಯಾಗ ಒಂದ್ ಮಾತು ಹೇಳಾಳ, ನಾ ಏನಾರ ಆಕಿ ಜೊತೆಗಿದ್ದಿದ್ ನೀ ನೋಡಿದೆ ಅಂದ್ರ ನಿನ್ನ ಮುಗಳಾಗ ಮೆಣಸಿಕಾಯಿ ಇಟ್ಟಂಗ ಆಕತ್ತಂತಲ್ಪ.
ಏನಂತ? ಹ ಆಕತ್ಪ, ಆಗಾಕ ಬೇಕ. ಯಾಕಂದ್ರ ಮಾಲ್ ಅದು ನಮ್ದೈತಿ. ಇವತ್ತಿನ ಕಾಲದಾಗ ನಮ್ಮ ಕೈ ನಮ್ಗ ನಂಬಲಾರ್ದಂತ ಕಾಲ ಐತಿ ಓಯಪ್ಪ. ಹಿಂದ ಪುಣ್ಯ ಪುರಾಣ ಪುಸ್ತಕಗಳಲ್ಲಿ ಹೇಳಿಲ್ಲಲ್ಲಿ ಹೆಣ್ಣಿನಿಂದ ಯುದ್ಧನ ನಡೆದವು, ಗೋರಿನ ಸೇರ್ಯಾರ ಅಂತ.
ಹೋಗ್ಲಿ ಬಿಡು ಬಸ್ಯ, ಒಂದ್ ಹೆಣ್ಣಿನ ಹಣೆ ಬಾರ್ದಾಗ ಒಂದ್ ಗಂಡಿನ ಹೆಸರು ಬರ್ದಿರ್ತಾನಂತ. ಹಂಗ ಅಂಜಲಿ ಹಣೆ ಬರ್ದಾಗ ನಂದ ಇಲ್ಲ ನಿಂದ್ರ ಹೆಸರು ಬರ್ದಿರ್ತಾನ.
ಲೇ, ನನ್ನ ಹೆಸರು ಓಕೆ, ನಿನ್ನ ಹೆಸರು ಯಾಕಲಿ?
ಏನಾರ ಅಂಜಲಿಗೆ ಇಲ್ಲ ಸಲದ್ ಹೇಳಿ ಒಟ್ಟ ಈ ಮಗಗ ಸಾಯಿಸಿ ನಾನಾ ಆಕಿ ಗಂಡ ಆಗ್ಬೇಕು ಅಷ್ಟ.
ಏನ್ಪಾ ಸತ್ಯ, ನನ್ನ ಮಾತಿಗೆ ಸತ್ತ ಹೋದಂಗ ಕಾಣ್ತೈತಲ್ಲ.
ನಾ ಯಾಕೆ ಸಾಯ್ಲಿ? ನಿನ್ನ ಸ್ನೇಹಿತನಾಗಿ ನಿನಗೂ ಅಂಜಲಿಗೂ ಮದ್ವಿ ಮಾಡ್ಸೋದ ನನ್ನ ಗುರಿ.
ಬ್ಯಾಡಪ್ಪ ಮರಿಯ, ಹಿಂಗ್ ಗುರಿ ಗುರಿ ಅಂದ ಗುರಿ ಅಂದ ನಮ್ಮನ್ಗ ಏನಂತಾರಲ್ಲ ಮರಿಯ, ಗೋರದಲ್ಲಿ ಮರಿಯ ಗುದ್ದು ತೋಡಿ ಮಣ್ಣು ಹಾಕಿ ಮುಚ್ಚಿ 3 ದಿನ ಅಲ್ಲೇ ಕುಂದ್ರ ಮಕ್ಕಳು ಅದಾರ.
ಗೋರಿ ಕಟ್ಟ ಮಕ್ಕಳು.
ಅದೇನು ಬೇಡ, ನಮ್ ಸೊಂಡಿಲೆ ನಾವ ನೀರ್ ಕುಡಿಯೋದು ಬಾಳ ಬೇಸೈತಿ. ನಡಿ ಈಗ ಹೋಗೋಣ, ಮತ್ ನೋಡೋಣಂತ.
ಬಾ ಬಾ.